ಸೊ ಅಭಿಮನ್ಯು ಏನಿದ್ದಾನೆ ಅವನಿಗೆ ಮದ ಇದೆ ಅನ್ನುವಂಥ ಕಾರಣದಿಂದ ಅವನನ್ನು ಇಡೀ ಜಾಗದಲ್ಲಿ ಅಂದರೆ ಜನರ ಮುಂದೆ ತಂದು ನಿಲ್ಲಿಸ್ತಾ ಇಲ್ಲ, ಕರ್ಕೊಂಡು ಬಂದು ನಿಲ್ಲಿಸ್ತಾ ಇಲ್ಲ. ಸೊ ಆಲ್ಮೋಸ್ಟ್ ನಮಗೆ ದೂರದಲ್ಲಿ ಕಾಣ್ತಾ ಇದ್ದಾನೆ ನೋಡಿ, ಅಲ್ಲಿ ಇದ್ದಾನೆ. ಈಗ ಅವನಿಗೂ ಕೂಡ ಎಲ್ಲ ಸ್ನಾನ ಗೀನ ಎಲ್ಲ ಮಾಡಿಸಿ ಆರಾಮಾಗಿ ಅವನನ್ನು ಸ್ವಲ್ಪ ದೂರದಲ್ಲಿ ನಿಲ್ಲಿಸಿದ್ದಾನೆ. ಅಂದರೆ ಇವಾಗ ಮದ ಇನ್ಫ್ಯಾಕ್ಟ್ ಕಮ್ಮಿ ಆಗ್ತಾ ಇದೆ, ಬಟ್ ಸ್ಟಿಲ್ ಅಭಿಮನ್ಯು ದೂರದಿಂದ ನಮಗೆ ನೋಡಲಿಕ್ಕೆ ಹೀಸ್ ಲುಕ್ಸ್ ಗುಡ್, ಏನೂ ತೊಂದರೆ ಇಲ್ಲ ಅನ್ಸುತ್ತೆ. ಒಂದು ರೀತಿಯಲ್ಲಿ ಒಳ್ಳೇದೇ. ಇವಾಗ ಅವನ ಮದವನ್ನು ಮುಗಿಸಿ ಅದೆಲ್ಲವೂ ಕೂಡ ಕಮ್ಮಿ ಆಗಿದ್ರೆ ಬಹುಶಃ ದಸರಾಗೆ ಬರೋ ಹೊತ್ತಿಗೆ ಅವನು ಒಂದು ದೇಹದ ಸ್ಥಿತಿ ಮತ್ತು ಆರೋಗ್ಯದ ಸ್ಥಿತಿ ಮತ್ತು ಅವನ ಮನಸ್ಸಿನ ಸ್ಥಿತಿ ಎಲ್ಲವೂ ಕೂಡ ಒಂದು ಲೆವೆಲಲ್ಲಿ ಇರುತ್ತೆ. ಸೊ ಬಂದಂಥ ಎಲ್ಲ ವೀಕ್ಷಕರಿಗೆ ಅಟ್ಲೀಸ್ಟ್ ದೂರದಿಂದನಾದರೂ ಅಭಿಮನ್ಯುವನ್ನು ನೋಡಲಿಕ್ಕೆ ಸಿಗ್ತಾ ಇರೋದು ಒಂದು ಸಂತೋಷ ಅಂತ ಹೇಳ್ಬೋದು. ಇನ್ನು ಈ ವಿಚಾರದಲ್ಲಿ ನಾವು ಅದು
ನೋಡ್ದೆ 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 ಸೂಪರ್.
ಓಕೆ. ಸೊ ನೋಡಿ, ಅವನಿಗೆ ಇಲ್ಲಿಂದನೇ ನಮ್ಗೆಲ್ರಿಗೂ ಒಂದು ದರ್ಶನ ಕೊಡ್ತಾ ಇದ್ದಾನೆ ಅಪ್ಪ ಬೆನಕ. ಸೊ ಬಂದಂಥವ್ರಿಗೆಲ್ರಿಗೂ ದೂರದಿಂದನೇ ಒಂದು ಲುಕ್ ಕೊಡ್ತಾ ಇದ್ದಾನೆ. ಅಲ್ಲಿಂದ ನಮಗೆ ಫ್ರಂಟ್ ಲುಕ್ ಸಿಕ್ತು, ಹೆಂಗೆ ಅಭಿಮನ್ಯು ಕಾಣ್ತಾ ಇದ್ದಾನೆ ಅಂತ. ಬಹುಶಃ ನಮ್ಮ ಕ್ಯಾಮ್ರಾನಲ್ಲಿ ಎಷ್ಟು ಝೂಮ್ ಮಾಡಿ ಅವನನ್ನು ನಿಮಗೆ ತೋರಿಸಬಹುದು ಅದನ್ನು ತೋರಿಸ್ತಾ ಇದ್ದೀವಿ. ಅಭಿಮನ್ಯು ಹೇಗಿದ್ದಾನೆ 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 ಅನ್ನುವಂಥ ನಿಮ್ಮ ಪ್ರಶ್ನೆಗೆ ಸದ್ಯಕ್ಕೆ ಅಭಿಮನ್ಯು ಹೀಗಿದ್ದಾನೆ ಅನ್ನುವಂಥ ಉತ್ತರವನ್ನು ನೀವು ನೋಡ್ಬೋದಾಗಿದೆ. ಸೊ ಆಲ್ಮೋಸ್ಟ್ ಅವನು ಅಂದರೆ ಆ್ಯಕ್ಚುಲಿ ಈಗೇನು ನಿಲ್ಲಿಸಿದಾರಲ್ಲ ಜಾಗ, ಇದು ಮೊದಲು ಇದು ಪ್ರೈವೇಟ್ ಆಗಿದ್ದಂಥ ಸಂದರ್ಭದಲ್ಲಿ, ಅಂದರೆ ಈ ಈ ಒಂದು ಶಿಬಿರ ಪ್ರೈವೇಟ್ ಆದಂಥ ಸಂದರ್ಭದಲ್ಲಿ ಎಲ್ಲ ಆನೆಗಳನ್ನು ಆ ಜಾಗದಲ್ಲಿ ನಿಲ್ಲಿಸ್ತಾ ಇದ್ರು. ನೀವು ನೋಡ್ತಾ ಇದ್ದೀರಾ, ಅದಕ್ಕೆ ನೀಟಾಗಿ ಒಂದು ಛಾವಣಿಯನ್ನು ಮಾಡಿರುವಂಥದ್ದು. ಅಲ್ಲಿ ಎಲ್ಲ ಆನೆಗಳನ್ನು ಮೊದಲು ನಿಲ್ಲಿಸ್ತಾ ಇದ್ರು. ಇವಾಗ ಸದ್ಯಕ್ಕೆ ಈ ಒಂದು ಒಂದೂವರೆ ಗಂಟೆ ಟೈಮ್ ಏನು ವೀಕ್ಷಕರಿಗೆ ವೀಕ್ಷಣೆಗಾಗಿ ಅಂತ ಕೊಟ್ಟಿರುವಂಥ ಸಂದರ್ಭ ಏನಿದೆ, ಆ ಸಂದರ್ಭದಲ್ಲಿ ಮಾಡಿರುವಂಥ ಒಂದು ಜಾಗ ಇದು. ಈ ಒಂದು ಆನೆಗಳನ್ನು ನಿಲ್ಲಿಸೋದಕ್ಕೆ ಅಂತ ಹೇಳಿ ಈ ಒಂದು ಸುತ್ತಲೂ ಮಾಡಿರುವಂಥದ್ದು. ಅಂದರೆ ನಾವು ದುಬಾರೆಗೆ ಹೋದಾಗ ಏನು ನೋಡ್ತೀವಲ್ಲ ಅದೇ ಥರ ಮತ್ತಿಗೂಡಿನಲ್ಲಿ ಈ ರೀತಿ ಮಾಡಿದ್ದಾರೆ. ಸೊ ಭಾಳಷ್ಟು ಜನಕ್ಕೆ ಮೈಸೂರಿನ ದಸರಾ ಅಂದಿದ ತಕ್ಷಣ ಅಫ್ಕೋರ್ಸ್ ನಮ್ಮ ಎಲ್ಲ ಆನೆಗಳು ಒಟ್ಟು ಭಾಗವಹಿಸುವಂಥ ಪ್ರತಿಯೊಂದು ಆನೆಗಳು ಬಹುಮುಖ್ಯವಾಗುತ್ತೆ. ಆದರೆ ಅದರಲ್ಲಿ ತಾಯಿ ಚಾಮುಂಡೇಶ್ವರಿಯನ್ನು ತನ್ನ ಬೆನ್ನ ಮೇಲೆ ಹೊತ್ಕೊಂಡು ಯಾವುದೇ ಥರ ಅದಕ್ಕೆ ಏನೋ ಭಿನ್ನ ಬರದ ರೀತಿಯಲ್ಲಿ ಅದನ್ನು ಜನರ ಮುಂದೆ ಹೊರ್ಕೊಂಡು ಹೊತ್ಕೊಂಡು ಹೋಗೋದಿದೆಯಲ್ಲ, ಅದು ಅತಿ ದೊಡ್ಡ ಜವಾಬ್ದಾರಿಯನ್ನು ಹೊರುವಂಥ ಕೆಲಸ. ಅದನ್ನು ಕ್ಯಾಪ್ಟನ್ ಅಭಿಮನ್ಯು ಈ ಮುಂಚಿನ ವರ್ಷಗಳಿಂದನೂ ಕೂಡ ತುಂಬ ಯಶಸ್ವಿಕರವಾಗಿ ಮುಗಿಸ್ಕೊಂಡು ಬರ್ತಾ ಇದ್ದಾನೆ. ಈ ವರ್ಷವೂ ಕೂಡ ಅದನ್ನು ಮಾಡ್ತಾನೆ ಅನ್ನುವಂಥ ಒಂದು ನಂಬಿಕೆ, ಭರವಸೆ ಮೈಸೂರಿನ ಜನರಿಗೆ, ಅರಣ್ಯ ಇಲಾಖೆಗೂ ಇದೆ ಅಂತ ಭಾವಿಸ್ತಾ, ಇಲ್ಲಿ ನಾವು ಬಂದಾಗ ಅಭಿಮನ್ಯು ಇಷ್ಟು ಹತ್ರದಲ್ಲಿ ಸಿಕ್ಕಲಿಲ್ವಲ್ಲ, ಅಯ್ಯೋ ಅಭಿಮನ್ಯು ಒಂಚೂರು ಮುಟ್ಬೋದಾಗಿತ್ತಲ್ಲ ಅಂತ ಒಂದು ಆಸೆ ಇತ್ತು ಕೂಡ. ಅದು ಎಲ್ಲೋ ಒಂದು ಕಡೆ ನಮಗೆ ಡಿಸಪಾಯಿಂಟೆಡ್, ಸ್ವಲ್ಪ ಬೇಜಾರ ಬೇಜಾರಿನ ಸಂಗತಿ ಆದರೂ ಪರವಾಗಿಲ್ಲ, ದೂರದಲ್ಲಿ ಎಲ್ಲೋ ಇದ್ದಾನೆ. ಸೊ ಕೇಳ್ಪಟ್ಟ ಹಾಗೆ ಅವನಿಗೆ ಮಸ್ತಲ್ಲಿದ್ದ ಅಂದರೆ ಮದ ಏನಿತ್ತು ಆ ಮದ ಈಗ ಕಮ್ಮಿ ಆಗ್ತಾ ಇದೆ. ಸೊ ಮದದಲ್ಲಿರುವಾಗ ಸಂ ಸಂದರ್ಭದಲ್ಲಿ ಆನೆಗಳ ಬಿಹೇವಿಯರ್ನ ಏನು ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಯಾವ ಥರ ಅದು ಬಿಹೇವ್ ಮಾಡುತ್ತೆ ಅಂತ. ಅದು ಅಭಿಮನ್ಯು ಆಗಿರ್ಬೋದು, ಬೇರೆ ಆನೆ ಆಗಿರ್ಬೋದು, ಯಾವುದೇ ಆನೆಗಳು. ಆದರೆ ಒಂದು ನಂಬಿಕೆ ಏನು ಅಂತಂದರೆ, ಈ ವಿಚಾರದಲ್ಲಿ ನಮ್ಮ ಅಭಿಮನ್ಯು ಆಗಿರ್ಬೋದು, ಅರ್ಜುನನ ನಾವು ನೆನಪು ಮಾಡ್ಕೊಳ್ಳೇಬೇಕು. ಎಂಥ ಮಸ್ತಿದ್ದಂಥ ಸಂದರ್ಭದಲ್ಲೂ ಎಂಥ ಆನೆ ಮದದಲ್ಲಿದೆ ಅಪ್ಪ ಅನ್ನುವಂಥ ಒಂದು ಹೆದರಿಕೆ ಮೂಡಿಸುವಂಥ ಒಂದು ಆ ಮಾವುತ ಕಾವಾಡಿಗನಿಗೂ ಕೂಡ ಅಯ್ಯೋ ಮದದಲ್ಲಿದೆ ನನ್ನ ಆನೆ ಅಂತ ಅನಿಸ್ಬೇಕಾದ್ರೂ ಕೂಡ ಅರ್ಜುನ ಮದದಲ್ಲೇ ಅಂಬಾರಿಯನ್ನು ಹೊತ್ತಂಥ ಒಂದು ಬೆಸ್ಟ್ ಉದಾಹರಣೆ ನಮ್ಮ ಮೈಸೂರಿನಲ್ಲೇ ಕೂಡ ಆಗಿರುವಂಥದ್ದು. ಇದ್ರ ಬಗ್ಗೆ ನಮಗೆ ವಿನೋ ಅವ್ರು ಕೂಡ ಮಾತಾಡಿದಾಗ ಹೇಳಿದ್ರು, ಮದದಲ್ಲಿದ್ದಾಗಲೇ ನಾನು ನನ್ನ ಆನೆಗೆ ಅಂಬಾರಿಯನ್ನು ಒರೆಸಿದ್ದೆ ಅಂತ. ಇದನ್ನೆಲ್ಲ ಕೇಳಿದಾಗ ಮೈ ಜುಮ್ ಅನ್ಸುವಂಥದ್ದು. ನಮ್ಮ ಆನೆಗಳೇನಿದೆಯಲ್ಲ ಅದು ಎಂಥ ಮದದಲ್ಲಿದ್ದರೂ ಕೂಡ they were really rocking stars ಅಂತ ಹೇಳ್ಬೋದು. ಸೊ ಹಾಗಾಗಿ ಈಗ ಅಭಿಮನ್ಯು ಅಲ್ಲಿದ್ದಾನೆ. ಒಂದು ಲೆಕ್ಕದಲ್ಲಿ ನಾನು ಹೇಳ್ದಾಗೆ ಎನಿ how ಅವನು ಅದನ್ನು ಮುಗಿಸ್ಕೊಂಡ್ಬಿಟ್ಟು ಎಲ್ಲ ನೀಟಾಗಿ ಅವನ ಮದವನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ತುಂಬ ಹೆಲ್ದಿ. ಆಮೇಲೆ ಮದದಲ್ಲಿದ್ದಾಗ ಕೆಲವು ಸಲ ಅದರ ಒಂದು ಬಾಡಿದು ಸ್ಟೇಟಸ್ ಕಂಡೀಷನ್ ಕೂಡ ಬೇರೆ ಥರ ಆಗ್ಬಿಡುತ್ತೆ. ಯಾಕಂದರೆ ಹೀಟಲ್ಲಿ ಇರ್ತವೆ, ಅವಕ್ಕೆ ತಂಪಿನ ಪದಾರ್ಥಗಳನ್ನು ಕೊಡಬೇಕಾಗುತ್ತೆ, ಊಟ ತಿಂಡಿಗಳನ್ನು ಅದಕ್ಕೆ ತಕ್ಕಂತೆ ಕೊಡಬೇಕಾಗುತ್ತೆ. ಇವೆಲ್ಲವನ್ನು ಮಾಡಿಕೊಂಡು ಅದರದ್ದು ಒಂದು ಬಾಡಿ ಕಂಡೀಷನನ್ನು ಅದ್ರ ಮಾವುತ ಕಾವಡಿಗಳ ಒಂದು ನಾರ್ಮಲ್ ಸ್ಟೇಟಿಗೆ ತೊಗೊಂಡು ಬರುವಂಥದ್ದು. ಇನ್ನೊಂದು ಕಡೆ ಮದದಲ್ಲಿದ್ದಾಗ ಅದ್ರ ಮೆಂಟಲ್ ಬಿಹೇವಿಯರ್ಸ್ ಕೂಡ ಬೇರೆ ರೀತಿ ಇರುತ್ತೆ. ಅಂದರೆ ಅಗ್ರೆಸಿವ್ ಆಗಿರುತ್ತೆ, ಕೋಪ ಬರ್ತಾ ಇರುತ್ತೆ ಅದಕ್ಕೆ. ಅಥವಾ ಮಾವುತ ಕಾವಡಿಗನ ಬಿಟ್ಟು ಬೇರೆ ಯಾ ಬೇರೆ ಸಮಯದಲ್ಲಿ ಎಲ್ಲರನ್ನ ಸೇರಿಸುವಂಥ ಸಂದರ್ಭದಲ್ಲಿ ಇದ್ದರೂ ಕೂಡ ಬೇರೆ ಇಂಥ ಸಂದರ್ಭದಲ್ಲಿ ಸೇರಿಸದೇ ಇರೋ ಇದೆಲ್ಲವನ್ನ ಸಮಸ್ಥಿತಿಗೆ ಕರ್ಕೊಂಡು ಬರುವಂಥದ್ದು ಮದವನ್ನು ಇಳಿಯುವಂಥ ಸಂದರ್ಭದಲ್ಲಿ. ಸೊ ಬಹುಶಃ ನಮ್ಮ ದಸರಾಗೆ ಬರೋದಕ್ಕೆ ಇನ್ನೂ ಸಮಯ ಇದೆ. ಅಂದರೆ ಏನು ಗಜಪಯಣ ಆಗಸ್ಟ್ ನಾಲ್ಕು ಅಂತ ಒಂದು ಪ್ಲ್ಯಾನ್ ಆಗಿದೆ. ಅಷ್ಟರೊಳಗೆ ಬಹುಶಃ Abhimanyu will be very super perfect ಅಂತ ಹೇಳ್ಬೋದು. ಈಗ ನಾವು ಅಭಿಮನ್ಯುವನ್ನು ಸದ್ಯಕ್ಕೆ ದೂರದಿಂದನೇ ನೋಡಿ ಬಹಳಷ್ಟು ಖುಷಿ ಪಟ್ವಿ, ಎಲ್ಲೋ ಒಂದು ಕಡೆ ಅಟ್ಲೀಸ್ಟ್. ಆದರೆ ಸ್ವಲ್ಪ ಅವನ ದೇಹದ ತೂಕ ಕಮ್ಮಿ ಆಗಿದೆ ಅಂತ ಭಾವಿಸ್ ಭಾವಿಸ್ತಾ ಇದ್ದೀನಿ ನಾನು. ಯಾಕಂದರೆ ದೂರದಿಂದ ನೋಡಿದಾಗ ಸ್ವಲ್ಪ ಎಲ್ಲೋ ವೆಯ್ಟ್ ಲಾಸ್ ಆಗಿದೆ ಅವನಿಗೆ. ಯಾಕೆ ಅಂತಂದರೆ ನಮ್ಮ ಆ ದಸರಾಗೆ ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ಪೌಷ್ಟಿಕ ಆಹಾರ ಏನಿರುತ್ತೆ ಅದನ್ನು ತಿಂದು ಒಂದು ಸ್ವಲ್ಪ ತೂಕ ಹೆಚ್ಚಳ ಆಗಿರುತ್ತೆ. ಈಗ ಸ್ವಲ್ಪ ಅವನು ಮದದಲ್ಲಿರೋ ಕಾರಣ ಮತ್ತು ಅಫ್ಕೋರ್ಸ್ ಕಾಡಿನಲ್ಲಿ ಅವನಿಗೆ ಅಷ್ಟೊಂದು ಬಹು ಪ್ರಮಾಣವಾದಂಥ ಒಂದು ರಾಯಲ್ ಫುಡ್ ಸಿಗದೇ ಇರೋ ಕಾರಣ ಅವನು ಸಾಧಾರಣವಾದಂಥ ತೂಕವನ್ನು ಮೇಂಟೈನ್ ಮಾಡ್ತಾ ಇದ್ದಾನೆ. ಒಟ್ಟಾರೆ ನನ್ನ ಜೊತೆ ನಮ್ಮೆಲ್ಲ ವೀಕ್ಷಕರಿಗೂ ಅಭಿಮನ್ಯುವನ್ನು ನೋಡಿ ಸಂತೋಷ ಇದೆ ಅಂತ ಭಾವಿಸ್ತೀನಿ. ಸೊ ಅಭಿಮನ್ಯು ಇನ್ನೂ ಹೆಚ್ಚಿನ ಆಯಸ್ಸು ಆರೋಗ್ಯವನ್ನು ತಾಯಿ ಚಾಮುಂಡೇಶ್ವರಿ ಅಭಿಮನ್ಯುಗೆ ಅಂತಲ್ಲ ಎಲ್ಲ ಆನೆಗಳಿಗೂ ಕೊಡಲಿ, ಅಭಿಮನ್ಯುಗೂ ಕೊಡಲಿ ಅಂತ ಹೇಳ್ತಾ ನನ್ನ ಈ ಒಂದು ಸಣ್ಣ ವಿಡಿಯೋದಲ್ಲಿ ಅಭಿಮನ್ಯುವನ್ನು ನೋಡಿ ಖುಷಿಪಟ್ಟಂತ ನೀವೆಲ್ಲರೂ ಅಭಿಮನ್ಯು ಮೇಲೆ ಲವ್ ಇದ್ದರೆ ಬೇಗ ಒಂದು ಅಭಿಮನ್ಯು ಅಂತ ಕಮೆಂಟ್ ಮಾಡಿಬಿಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಿಮ್ಮ ಎಲ್ಲ ಆನೆ ಲವರ್ಸ್, ಫ್ರೆಂಡ್ಸ್ ಲವರ್ಸ್ ಅಥವಾ ಅಭಿಮನ್ಯು ಲವರ್ಸ್ ಯಾರಿರ್ತಾರಲ್ಲ ಅವರೆಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ. And this is M C Vijay Kousalya signing off. Bye.